ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಒಂದು ಕೆ ಜಿ ಆಗುವಷ್ಟು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನೆಲ್ಲ ಸಿಪ್ಪೆಯನ್ನು ಸುಲಿದು ರೆಡಿ ಮಾಡಿ ಇಟ್ಕೊಂಡು ಬಂದಿದ್ದೀನಿ. ಅರ್ಧ ಕೆ ಜಿ ಆಗುವಷ್ಟು ಶುಂಠಿಗೆ ಒಂದು ಕೆ ಜಿ ಆಗುವಷ್ಟು ಬೆಳ್ಳುಳ್ಳಿಯನ್ನು ಸೇರಿಸ್ಕೋಬೇಕು, ಅದು ಸರಿಯಾದ ಪ್ರಮಾಣ. ಆ ರೀತಿಯಾಗಿ ನಾನು ಒಂದು ಕೆ ಜಿ ಆಗುವಷ್ಟು ಬೆಳ್ಳುಳ್ಳಿಯನ್ನು ತೊಗೊಂಬಂದಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಬಂದು ಮುಂದಿನ ವಿಧಾನವನ್ನು ತಿಳಿಸ್ತೇನೆ ನಾನು. ಮಿಕ್ಸಿ ಮಾಡಬೇಕಾದ್ರೆ ನಾನು ಉಪ್ಪು ಹಾಗೆ ಯಾವುದೇ ಸಾಮಗ್ರಿಗಳನ್ನು ಸೇರಿಸಿರೋದಿಲ್ಲ, ಬರೀ ಶುಂಠಿ ಹಾಗೆ ಬೆಳ್ಳುಳ್ಳಿಯನ್ನು ಮಾತ್ರ ರುಬ್ಕೊಂಬಂದು ಅದಕ್ಕೆ ಏನೇನು ಸಾಮಗ್ರಿಗಳನ್ನು ಸೇರಿಸ್ಬೇಕು, ಹಾಗೆ ದೀರ್ಘಕಾಲವಾಗಿ ಯಾವ ರೀತಿಯಾಗಿ ಸ್ಟೋರ್ ಮಾಡಿಡುವುದು ಅಂತ ನಾನು ನಿಮಗೆ ಹೇಳ್ಕೊಡ್ತೇನೆ, ಬಂದು ತೋರಿಸ್ತೀನಿ. ನಾನಿಲ್ಲಿ ರುಬ್ಕೊಂಡು ಬಂದಿದ್ದೇನೆ ನೋಡಿ, ಈ ಥರನಾಗಿ. ನಾನು ಸ್ವಲ್ಪ ಇಲ್ಲಿ ತರಿ ತರಿಯಾಗೆ ರುಬ್ಕೊಂಬಂದಿದ್ದೀನಿ, ನೀವು ಬೇಕಿದ್ರೆ ನುಣ್ಣಗೆ ರುಬ್ಕೊಳ್ಳಿ. ಇದಕ್ಕೆ ಇವಾಗ ಅರ್ಧ ಕಪ್ ಆಗುವಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಅದೇ ಕಪ್ನಿಂದ ಅರ್ಧ ಕಪ್ ಆಗೋಷ್ಟು ವಿನಿಗರನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ವಿನಿಗರನ್ನು ಸೇರಿಸ್ಕೊಳ್ಳೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೆಡೋದಿಲ್ಲ, ಹಾಗಾಗಿ ವಿನಿಗರನ್ನು ಸೇರಿಸ್ಕೊಳ್ಳಿ. ವಿನಿಗರನ್ನು ಸೇರಿಸೋದ್ರಿಂದ ಒಂದು ವರ್ಷದವರೆಗೆ ಆದರೂ ಕೆಡಲ್ಲ. ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ ನಿಮ್ಗೆ ಗೊತ್ತಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಟ್ಟ ಕೆಡೋದನ್ನ ಇಲ್ಲ. ಇದಕ್ಕೆ ಯಾವುದೇ ರೀತಿಯಾದ ನೀರನ್ನು ತಾಕಿಸ್ಬೇಡ್ರಿ. ನೀರನ್ನು ತಾಕಿಸಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಳಾಗಿಬಿಡುತ್ತೆ. ಶುಂಠಿಯನ್ನು ತೊಳ್ಕೊಂಡಿಂದ ಅದರಲ್ಲಿರೋ ನೀರಿನ ಅಂಶ ಹೋಗುವವರೆಗೂ ಕೂಡ ಒಣಗಿಸ್ಕೊಂಡು ಆಮೇಲೆ ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ಪೇಸ್ಟ್ ಮಾಡಿಕೊಂಡ್ರೆ ಕೂಡ ಬೇಗ ಹಾಳಾಗಿಬಿಡುತ್ತೆ. ಇದನ್ನು ಒಂದು ವರ್ಷದವರೆಗೂ ನಾವು ಕಾಯ್ಕೊಂಡು ಇಟ್ಕೋಬೋದು. ಈ ಥರ ಸರಿಯಾಗಿ ಮಿಕ್ಸ್ ಆದರೆ ಸಾಕು. ಯಾವ್ದಾರ ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸನ್ನು ತಗೊಂಡು ಅದರಲ್ಲಿ ತುಂಬಿಸಿಡೋಣ. ನಾನಿಲ್ಲಿ ಈ ಥರ ಒಂದು ಬಾಕ್ಸನ್ನು ತೊಗೊಂಡಿದ್ದೀನಿ, ಅದಕ್ಕೆ ಫಿಲ್ ಮಾಡ್ತೀನಿ ಇವಾಗ. ಈ ಥರ ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕಿಟ್ರೆ ಒಂದು ವರ್ಷ ಕೂಡ ಕೆಡಲ್ಲ. ಇದನ್ನು ಫ್ರೀಝರ್ನಲ್ಲಿಡಿ, ನಾರ್ಮಲ್ ಫ್ರಿಜ್ನಲ್ಲಿ ಇಡೋದಕ್ಕೆ ಹೋಗಬೇಡಿ. ಡ್ರೈ ಸ್ಪೂನನ್ನು ಮಾತ್ರ ಬಳಸಿ, ತೇವ ಇರೋ ಅಂಶನ ಬಳಸಿದರೆ ಬೇಗ ಹಾಳಾಗಿಬಿಡುತ್ತೆ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ತಿಳಿಸಿ. ಧನ್ಯವಾದಗಳು.